ಎಂಕುಲು ಇನಿ ಪೋವೊಂದುಲ್ಲ ಧರ್ಮಸ್ಥಳ ಟೆಂಪಲ್ ಗ್. ಸೊ ಕಿನ್ನಿಗೋಳಿರ್ದ್ ಐನರೆಕ್ ಒಂಜಿ ಬಸ್ ಇತ್ತ್ಂಡ್. ಬೊಕ ನಮ್ಮ ಕಟೀಲೇಶ್ವರಿ ಬಸ್ ಬತ್ತ್ಂಡ್. ಸೊ ಅವು ನಮಕ್ ಸ್ಟೇಟ್ ಬ್ಯಾಂಕ್ ಮುಟ ಡೈರೆಕ್ಟ್ ಇತ್ತ್ಂಡ್. ಸೊ ಐಟ್ ಪೋಯ ನಮ. ಬೊಕೊಂಜಿ ಗವರ್ನಮೆಂಟ್ ಬಸ್ ತಿಕ್ಕುಂಡು. ಸೊ ಅವು ಧರ್ಮಸ್ಥಳ ಪೋಪಿನ ಫ್ರೀ ಟಿಕೆಟ್ ಡ್ ಪೋಯ ಎಂಕುಲು ಧರ್ಮಸ್ಥಳ ಮುಟ. ಸೊ ಜೋರು ಚಳಿಲ ಆವೊಂದಿತ್ತ್ಂಡ್.
ಗಾಯ್ಸ್, ಎನ್ನ ಅಮ್ಮಗ್ ಚಳಿ ಆಪುಂಡುಗೆ.
ಉಂದು ಮಾತ್ರ ಮಸ್ತ್ ಶೋಕು ಇತ್ತ್ಂಡ್, ಎಂಕ್ ಖುಷಿ ಆಂಡ್ ತೂಯೆರೆ ಬ್ಲೂ ಕಲರ್ಡ್. ಎಂಕುಲು ಧರ್ಮಸ್ಥಳ ಪೋವೊಂದುಲ್ಲ. ಬಡ ಆಪುಂಡು. ಎಂಕಲ್ನ ಗವರ್ನಮೆಂಟ್ ಬಸ್ ದ ಡ್ರೈವರ್ ಮಾತ್ರ ಹೆವಿ ಡ್ರೈವರ್.
ಬಸ್ ಸ್ಟ್ಯಾಂಡ್ ಸೀದಾ ನಡ್ಕೊಂಬರ ರಿಕ್ಷಾ ಬತ್ತ.
ಟೆಂಪಲ್ ದುಲಯಿಲ ಮಸ್ತ್ ನಡಪೆರೆ ಉಂಡು. ಕೌಂಟರ್ ಕೌಂಟರ್ ಉಂಡು. ಒಂಜೊಂಜಿ ಕೌಂಟರ್ ರಶ್ ಇತ್ತುಜಿ ಕಾಂಡೆ ಅಂಚ ಬೇಗ ಬೇಗ ಪೋಯ. ಅಂತೂ ಇಂತೂ ದೇವರ ದರ್ಶನ ಮಾಡಿ ಬಂದ್ವಿ ಹೊರಗೆ.
ಗಾಯ್ಸ್, ಇನಿ ಉಂಡತ್ತೆ ಯಾನ್, ಎನ್ನ ಅಮ್ಮ, ಎನ್ನ ದೊಡ್ಡಮ್ಮ ಪೂರ ಧರ್ಮಸ್ಥಳಕ್ಕೆ ಬೈದಿನಿ. ಸೊ ಟೆಂಪಲ್ ಉಲಾಯಿ ಪೋದು ಬತ್ತದ ನನ ಮುಲ್ತುರ್ದು ಪಿದಾಡುನು. ನನ ಟಿಫಿನ್ ಮಲ್ತ್ ಬೊಕ ಪಿದಾಡುನು. ಮೊದ್ಲೇ ಇಂಚ ಫೋಟೋ ದೆಪ್ಪರೆ ಮೂಜಿ ಜನಕ್ಲ. ಪಲಾವ್. ಅಲ್ಪ ದೀತಿನ ಚಪ್ಪಲ್ ಅನ್ಕೊನದು ಅವ್ಲು ರಾಶಿ ಬಾರ್ದೆ ರೈಟ್ ತೂವೊಡು ತಿಕ್ಕುಂಡ ತಿಕ್ಕುಂಡು ಎಲ್ಲ ಪಾಡೊಂಬೊಂಡು ಇಜ್ಜಿ ನಮಕ್.
ಅಮ್ಮನಕಲ್ಡ ಪೋಯಿ ಪಾರ್ಕ್ ತಿರ್ಗುದು ಬರ್ಕ ಪಂಡೆ. ಎಂಕುಲು ಈ ಪೋದು ಬಲ, ಎಂಕುಲು ಕುಲ್ಲುವ ಪಂಡೆರ್. ಸೊ ಯಾನೊಂಜಿ ಸುತ್ತ ಪೋದು ಬತ್ತೆ.
ಮೆಂತುಲೆ ಮೀನ್ ತುಲೆಗೆ. ಇಂಜಿನ ಪಾರ್ಕುಡು ಕುಂಟು ರಾಜಿರ್ದಿನಿ.
ಯಾನ್ ಕೆಮರಾ ಪತ್ತೊಂದಿನ ತೂದು ಕಂಡಕ್ಟರ್ ಬತ್ತ್ ಕೇಂಡೆರ್ ಅವು ದಾದ, ಐತ ಪ್ರೈಸ್ ದಾದ, ಬೊಕ ಎಂಚ ಯೂಸ್ ಮನ್ಪುನು.
ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಆ.